ಶಾರದಮ್ಮ, ಮನ್ಲಿದ್ಯಾ ತಾಯಿ?
ಬನ್ನಿ ಕಣ್ಣಪ್ಪನವ್ರೆ, ಕೂತ್ಕೊಳ್ಳಿ.
ನಮಸ್ಕಾರ. ಇನ್ನೆಲ್ಲಿ ಕೂತ್ಕೊಳ್ಳೋದಮ್ಮ, ನಿನ್ ಮಗ ನನ್ ಕರ್ಕೊಂಡೋಗಿ ನಡ್ರಸ್ತೆ ನಿಲ್ಲಿಸ್ಬಿಟ್ಟಿದ್ದಾನಲ್ಲ ತಾಯಿ. ಆ ಅವನ್ ನನ್ನ ಹತ್ರ ಕೆಲಸ ಬಿಟ್ಟಿದ್ದೇ ಬಿಟ್ಟಿದ್ದು, ಚಿತ್ರಾನ್ನಕ್ಕೂ ಕಾಸಿಲ್ಲ ಕಣಮ್ಮ, ಹಂಗಾಗ್ಬಿಟ್ಟಿದ್ದೀನಿ. ಅವನ್ನ ನಾನು ಹೊಟ್ಟೆಲ್ ಹುಟ್ಟಿದ ಮಗನ್ ತರ ನೋಡ್ಕೊಂಡೆ ಕಣಮ್ಮ. ಅವನಿಗೆ ನಾನು ಏನ್ ಕಡಿಮೆ ಮಾಡಿದ್ದೀನಿ ಕೇಳಮ್ಮ, ಕರೆದು ಕೇಳು.
ಇರಿ ಗಣೇಶ, ಬಾ ಇಲ್ಲಿ.
ಆ
ಏಯ್ ಬಾರೋ ಇಲ್ಲಿ. ನಿನ್ನಿಂದಾನೆ ಅವ್ರ ಕಂಪನಿ ಹಾಳಾಗೋಯ್ತಂತಲ್ಲ, ನಿಜಾನಾ?
ಅಯ್ಯೋ, ಇದು ದೇವ್ರಂತ ಮಗು ಕಣಮ್ಮ, ಇದ್ರೇನು ತಪ್ಪಿಲ್ಲ. ಆದ್ರೆ ಇವನ್ ಜೊತೆ ಒಬ್ಬ ಕುಳ್ಳ ನನ್ ಮಗ ಇದ್ದಾನಲ್ಲ, ತಂತಿ ಕೂದ್ಲೋನು, ಅವನ್ ಜೊತೆ ಸೇರಿ ಇವನ್ ಕೆಟ್ಟೋಗ್ಬಿಟ್ಟ.
ಹಲೋ ಹಲೋ ಹಲೋ, ಏನು ನಮ್ ಬಗ್ಗೆ ಅಮ್ಮನ ಹತ್ರ ಕೆಟ್ಟ ಕೆಟ್ಟದಾಗಿ ಹೇಳಿ ನಮ್ ಫ್ರೆಂಡ್ಶಿಪ್ ಕಟ್ ಮಾಡ್ಬೇಕು ಅಂತಿದ್ಯಾ?
ಆನೆ ಮೇಲೆ ಯಾರು ಮಣ್ಣು ಹಾಕಲ್ಲ, ಅದೇ ಬಾಚ್ಕೊಂಡು ಬಾಚ್ಕೊಂಡು ತನ್ ಮೇಲೆ ಹಾಕೊಳ್ಳುತ್ತೆ. ಹಾಗೆ ನೀವು ಹಾಳಾಗಿರೋದು.
ಅಂದ್ರೆ
ಅಂದ್ರೆ ನಿಮ್ಮ ಹತ್ರ ಪುಕ್ಸಟ್ಟೆ ಕೆಲಸ ಮಾಡೋದಕ್ಕೆ ನಾವು ತಯಾರಿಲ್ಲ.
ಹ್ಮ್ ಹ್ಮ್
ದೇವರು ನಮಗೂ ಹೊಟ್ಟೆ ಅಂತ ಕೊಟ್ಟಿದ್ದಾನೆ.
ನಿಮ್ಗೆ ಚೆಂಡಿನ ಗಾತ್ರ ಹೊಟ್ಟೆ ಕೊಟ್ಟಿರೋ ದೇವ್ರೇ ನನ್ಗೆ ಬಿಂದಿಗೆ ಗಾತ್ರ ಕೊಟ್ಬಿಟ್ಟವನಲ್ಲಯ್ಯ. ನಮ್ ಕಷ್ಟ ಹಿಂಗಲ್ಲ ಹಿಂಗೆ ಅಂತ ಬಾಯ್ಬಿಟ್ಟು ಹೇಳಿದ್ರೆ ಅದನ್ನ ನಾನ್ ಬಗೆಹರಿಸಲ್ವೇನ್ರೋ? ನೋಡ್ರೋ, ನಿಮಗ್ ಸಂಬಳ, ನಿಮಗ್ bonus, boneless, bones, BF, GF, KF ಎಲ್ಲ ಕೊಡ್ತೀನಿ.
ಅಂಕಲ್, ಹಾಲ್ ತಗೊಳ್ಳಿ.
ಹಾಲ್ ಕುಡಿಯೋ ಟೈಮ್ ಏನಮ್ಮ ಇದು? ತಗೊಂಡೋಗು.
ಅವರು ಹಾಲ್ಕು ಹಾಲು ಕುಡಿಯೋ ಟೈಮು.
ಎಲ್ಲಿ ಆಲ್ಕೋಹಾಲು? ನೀವೆಲ್ಲ ಕೆಲಸ ಬಿಟ್ಮೇಲೆ ಹೊಟ್ಟೆ ತುಂಬಾ ಊಟ ಮಾಡಿ 2 ವಾರ ಆಯ್ತು ಕಣೋ ಸಾಧು.
2 ವಾರ ಊಟ ಮಾಡದೇ ಇರೋ ಹೊಟ್ಟೆನ ಇದು. ಫುಲ್ ಊಟ ಮಾಡಿದ್ರೆ ಆನೆ ಸೈಜ್ ಆಗ್ಬಿಡೋರು.
ನಿನ್ಗೆ ಯಾವಾಗಲೂ ತಮಾಷೆನೆ ಕಳ್ಳ. ನೋಡ್ರ, ಮನ್ಸಲ್ಲಿ ಯಾವ್ದು ಕಲ್ಮಶ ಇಟ್ಕೋಬೇಡಿ. ನೀವೆಲ್ಲ ಒಂದೇ ಮನ್ಸಿಂದ ಹ್ಞೂ ಅಂತ ಒಪ್ಪಿಗೆ ಕೊಟ್ರೆ ಹೊಸ ಕಾಂಟ್ರಾಕ್ಟ್ ನ ಸೈನ್ ಮಾಡಿ ತಗೋತೀನಿ. ಏನಂತೀರಾ?
ಯಾವ ಕಾಂಟ್ರಾಕ್ಟು ಬೇಡ.
ಆ
ಆಯ್ತು, ಮುಚ್ಚ ಬಾಯ್. ನೋಡಿ, ನೀವು ಕಾಂಟ್ರಾಕ್ಟ್ ತಗೊಳ್ಳಿ, ಆದ್ರೆ ನೀವು ಹಣ ಕೊಟ್ರೆ ಮಾತ್ರ ನಾವು ಕೆಲಸ ಮಾಡೋದು.
ಆ ಕಳ್ಳ ಕಳ್ಳ, ಕಾಯ್ಕುವೆ ಕೈಲಾಸ ಕಣು, ದುಡ್ಡು ಯಾವತ್ತು ದೊಡ್ಡಪ್ಪ ಆಗಲ್ಲ. ಶಾರದಮ್ಮ, ನಾನಿನ್ ಬರ್ಲಾ? ಒಳ್ಳೆ ಮಗನ್ನ ಹೆತ್ತಿದ್ಯಾ, ಆದ್ರೆ ಸವಾಸ ಸ್ವಲ್ಪ ಹುಷಾರು.
ಏನಂದ್ರಿ?
ಇದಾ ರೋಲ್ಡ್ ಗೋಲ್ಡ್ ಕಣು, ಗಿಲಿಟಿದ್ದು. ನಾನೇನ್ ಹೇಳಿ, ದುಡ್ಡು ಅಂದ್ರು ಸಾಯ್ತಾರೆ.
ಹೋಗು ಹೋಗು ಹೋಗು. ದುಡ್ಡು ಬರುತ್ತಾ?
ಏಯ್, ಹೋಗ್ಲಿ ಬಿಡೋ, ಕೆಲಸ ಮಾಡ.
ಗಣೇಶ, ಎಲ್ರು ಎಲ್ಲಿದ್ರ ಬರ್ರೋ? ಊಟ ಆಯ್ತಾ ಕದ? ಏ ಸಂಜು, ನಿನಗ್ ಬ್ಲೂ ಶರ್ಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ಆ ಬ್ಯೂಟಿಫುಲ್.
ಓಹೋ, ಏನಿದು ಇವತ್ ನಮ್ಮನ್ನೆಲ್ಲ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದೀರಾ?
ತಪ್ಪು ತಿಳ್ಕೊಬೇಡಿ ಕಣ್ರಲ್ಲೋ, ನಾನು ಓನರ್ ಅಲ್ಲ, ನೀವು ಕೆಲ್ಸಗಾರಲ್ಲ, ತಂದೆ ಮಕ್ಕಳ ಬಾಂಧವ್ಯ, ಗೊತ್ತಾಯ್ತಾ? ಅಷ್ಟೇ ವಿಷಯ.
ಈ ಡ್ರಾಮಾ ಎಲ್ಲ ಬೇಡ, ವಿಷಯ ಏನ್ ಹೇಳಿ?
ಓಕೆ ಓಕೆ, ಮುಖ್ಯ ವಿಷಯಕ್ಕೆ ಬರ್ತೀನಿ. ಒಂದು ಸ್ಕೂಲ್ ಸ್ಟೇಜ್ ಅಲ್ಲಿ ನಿಮ್ಮನ್ನೆಲ್ಲ ಇಟ್ಕೊಂಡು ಒಂದು ಬ್ಯೂಟಿಫುಲ್ ಪರ್ಫಾರ್ಮ್ ಮಾಡೋಣ ಅಂತ. ಅಲ್ಲಿ ನಿಮ್ ಇಂಡಿಪೆಂಡೆಂಟ್ ಟ್ಯಾಲೆಂಟ್ ಏನಿದ್ರು ತೋರಿಸ್ಬೋದು, ಏನಂತೀರಾ?
ನಮ್ಮ ಹತ್ರ ಫ್ರೀ ಮಾಡಿಸ್ಬಿಟ್ಟು ದುಡ್ಡೆಲ್ಲ ನೀನ್ ತಗೊಳಕ್ಕೆ. ಎಷ್ಟ್ ಕೊಡ್ತಾರೆ ಅಮೌಂಟ್? ದುಡ್ಡು ದುಡ್ಡು ದುಡ್ಡು.
ಲೇ, ಅದು ಮೂಗ್ರು ಕಿವುಡ್ರು ಸ್ಕೂಲ್ ಕೊಡು, ದುಡ್ಡೆಲ್ಲಿಂದ ಕೊಡ್ತಾರೋ ಪಾಪ.
ಹೌದಾ?
ಡ್ಯಾನ್ಸ್ ಯಾರ ಜೊತೆ?
ನನ್ ಜೊತೆ.
ನಿನ್ ಜೊತೆನಾ? ಕಾರ್ಟೂನ್ ಪಿಕ್ಚರ್ ನೋಡ್ದಂಗಿರುತ್ತೆ.
ಹುಡುಗಿನ ನಿನ್ ಮಾತ್ರನಾ? ಎಲ್ಲ ನನ್ನ ಮಕ್ಳ ನನ್ನ ಹತ್ರನೇ ಹುಡುಗಿ ಕೇಳಂಗ ಆಗ್ಬಿಟ್ರಲ್ಲಪ್ಪ ಇವ್ರು. ಏನ್ ಮಾಡೋದು ಇವಾಗ? ಅವ್ರ ಹತ್ರ ಅಡ್ವಾನ್ಸ್ ಬೇರೆ ತಗೊಂಡ್ಬಿಟ್ಟಿದ್ದೀನಿ. ಏನಾದ್ರೂ ಪ್ರೋಗ್ರಾಮ್ ಕೊಡ್ಲಿಲ್ಲ ಅಂದ್ರೆ ಚಪ್ಲಿ ಹೊಡಿತಾರೆ. ಏನಪ್ಪ ಮಾಡೋದು?
ಆ ಆ ಆ ಆ ಆ ಆ.
ಸಾಧು, ಸಂಜಯ್, ಸುಂದರ್, ನೀವೆಲ್ಲ ಫಸ್ಟ್ ಕ್ಲಾಸ್ ಆಗಿ Dance ಮಾಡಿದ್ರಿ ಕೊಡು. ನನಗಂತೂ ತುಂಬಾ ಸಂತೋಷ ಆಗೋಯ್ತು. ನೀನೇ ನನ್ ಮಗ ನಮ್ಮನ್ನೆಲ್ಲ ಸಪ್ರೇಟ್ ಆಗಿ ಬಿಟ್ಬಿಟ್ಟು ಒಬ್ಬನೇ ಹೋಗಿ Dance ಮಾಡ್ಬಿಟ್ಟಲ್ಲ, ನ್ಯಾಯನಾ?
ಒಟ್ನಲ್ಲಿ ಪ್ರೋಗ್ರಾಮ್ ಚೆನ್ನಾಗೈತಾನೆ, ಬಿಟ್ಬಿಡಿ.
ಆಯ್ತು.
ಗಲಾಟೆ ಯಾಕೆ?
ಫ್ರೆಂಡ್ಸ್, ಒಬ್ಳು ದೊಡ್ಡ ಇಂಡಸ್ಟ್ರಿಯಲ್ ಮಗಳು, ಬ್ಯೂಟಿಫುಲ್ ಗರ್ಲ್, ನಿಮ್ಮನ್ನೆಲ್ಲ ನೋಡಕ್ ಬರ್ತಿದ್ದಾಳೆ.
ಕೇಳಿದ್ರೇನೋ ನನ್ನ ಮಕ್ಕಳ, ಈಗ್ಲಾದ್ರೂ ಗೊತ್ತಾಯ್ತಾ ಕಲರ್ಫುಲ್ ಕಲರ್ಫುಲ್ ಟ್ಯಾಲೆಂಟ್ ಏನು ಅಂತ? ನನ್ನನ್ನು ವಿಶ್ ಮಾಡೋದಕ್ಕೆ ಹುಡುಗಿ ಟನ್ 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 ಅಂತ ಬರ್ತಾ ಇದ್ದಾಳೆ.
ನಿಮ್ಮ ನೋಡಕ್ಕೆ ಹುಡುಗಿರು ಬರ್ತಾ ಇಲ್ಲ, ಇಬ್ರು ಪನಿ ಮುದಿರು ಬರ್ತಾವ್ರೆ. ನಮ್ಮ ನೋಡಕ್ ಹುಡುಗಿರು ಬರ್ತಾವ್ರೆ.
ಹಲೋ,
ನಿಮ್ ಹೆಸರು?
I am Mister Mandya Ramesh. She is Bush Nagamani.
ಮದ್ವೆ ಆಗಿದ್ಯಾ?
ಇಲ್ಲ, ಯಾಕೆ ನೀವು ಬ್ರೋಕರ?
ಜೋಕರ್.
ನಮ್ Dance ನಿಮ್ಗೆ ಏನ್ ಅನಿಸ್ತು?
ನಿಂದೇನು ಮಧ್ಯದಲ್ಲಿ?
ಟೈಮ್ ಆಯ್ತು, ನಾವ್ ಬರ್ತೀವಿ.
Good bye.
Excuse me.
ನನ್ನ ಮಕ್ಕಳ,
ಯಾರಾದ್ರೂ ಹುಡುಗಿಯರ್ ಬಂದ್ಬಿಟ್ಟು ಸಾಕು, ಅವ್ರಿಂದನೇ ಹೋಗ್ಬಿಡ್ತೀಯ. ನೀನ್ ಕೋತಿ ಮನ್ಮಥ ಅಂತ ತಿಳ್ಕೊಬಿಟ್ಟಿದ್ಯಾ.
ಮತ್ತಿನ್ನೇನು? ಬ್ಯೂಟಿಫುಲ್.
ಗಣೇಶ, ಅವತ್ತು ನೀನ್ ಬೋರ್ಡ್ ಬರಿಬೇಕಾದ್ರೆ ಕಾರಲ್ಲಿ ಬಂದು ಸ್ಮೈಲ್ ಕೊಟ್ಬಿಟ್ಟು ಹೋದ್ಲಲ್ಲ, ಆ ಹುಡುಗಿ ತಾನೇ ಇವಳು. ಕೊಡು, ಕೊಡು, ಕೈ ಕೊಡು. ಏ, ಅವಳು ಬಂದ್ thanks ಕೊಟ್ಟಿದ ತಕ್ಷಣನೇ ನೀನ್ ಇಷ್ಟೊಂದು ಬೀಗ್ತಾ ಇದೆಯಲ್ಲ ಮಗನೇ, ನೀನೇನಾದ್ರೂ ಮೂಕ ಅಂತ ಗೊತ್ತಾಗ್ಬಿಟ್ರೆ ಪರ್ಮನೆಂಟ್ ಆಗಿ ನಿನಗ್ ಕೈ ಕೊಟ್ಬಿಡ್ತಾಳೆ.
ನೀ ಏನು ಯೋಚನೆ ಮಾಡ್ಬೇಡ. ನಿನ್ ಲವ್ ಪೂರ್ತಿಯಾಗಿ ಸಕ್ಸಸ್ ಆಗೋವರೆಗೂ ಆ ಹುಡುಗಿಗೆ ನೀನ್ ಮೂಕ ಅಂತ ಗೊತ್ತಾಗಲ್ಲ. ಒಂದ್ ವೇಳೆ ಮುಂದೆ ಗೊತ್ತಾದ್ರೂ ಅದನ್ನ ತಪ್ಸೋಕೆ ನಾವೆಲ್ಲರೂ ನಿಂಗೆ ಹೆಲ್ಪ್ ಮಾಡ್ತೀವಿ.
ಲೇ, ಅವಳು ನಿನ್ನ ಲವ್ ಮಾಡ್ದೆ ಇನ್ಯಾರನ್ನ ಲವ್ ಮಾಡ್ತಾಳೆ?
ಗಣೇಶ, ನೀನ್ ನಮ್ ಖರ್ಚಿಗೆ ಕಾಸು ಕೊಟ್ಬಿಡಮ್ಮ. ನಿಮ್ಮಿಬ್ಬರು ಲವ್ ಸಕ್ಸಸ್ ಆಗೋದಕ್ಕೆ ನಾವ್ ಹೆಲ್ಪ್ ಮಾಡ್ತೀವಿ.
ಲೋ ಗಣೇಶ, ನೀನ್ ಲವ್ ಸಕ್ಸಸ್ ಆಗ್ಬೇಕು ಅಂದ್ರೆ ನಾಳೆನೇ ಒಂದು ಲವ್ ಲೆಟರ್ ಬರ್ದ್ ಕೊಟ್ಬಿಡು.
ಏ ಇವ್ರಿಲ್ವಾ? ಅವನ್ ಆವಾಗ್ಲೇ ಹೇಳ್ದ್ನಲ್ಲ ಬ್ರೋಕರ್ ಅಂತ, ತಗೊಂಡು ಕೊಡ್ತಾರೆ.
ನಾನ್ ಲೆಟರ್ ತಗೊಂಡೋಗ್ ಕೊಡೋ ಬ್ರೋಕರ್ ಅಂತ ತಿಳ್ಕೊಂಡ.
ಬ್ರೋಕರ್ ಅಂತ ನೀವ್ ಯಾಕೆ ತಿಳ್ಕೊತೀರಾ? ಎರಡು ಪವಿತ್ರವಾದ ಆತ್ಮಗಳನ್ನ ಸೇರಿಸುವಂತ ಪವಿತ್ರವಾದ ಕೆಲಸ ಮಾಡ್ತಾ ಇದೀರಾ ಅಂತ ನೀವು ತಿಳ್ಕೊಳ್ಳಿ.
ಓಕೆ ಸಂಜು. <laughs> ಗಣೇಶ, ನಾಳೆನೇ ಲೆಟರ್ ಬರ್ದ್ಬಿಡು. ನಿನ್ನ ಲವ್ ಸಕ್ಸಸ್ ಆಗೋದಕ್ಕೆ ನಾನೊಂದು ಮಾಸ್ಟರ್ ಪ್ಲಾನ್ ಹುಡುಕ್ತೀನಿ. ಓಕೆ ಸರ್, ಆ ಬೋರ್ಡ್ ನೋಡಿ ಸರ್, ನಮ್ಮ ಹುಡುಗರು ಎಷ್ಟು ಚೆನ್ನಾಗಿ ಬರ್ದವ್ರೆ.
क्या है ये?
वो तो बोर्ड है साहब,
देखो ये I love you क्या है?
BBL I love you. <laughs> Fantastic, बहुत अच्छा है साहब।
Shut up, पूरा कंपनी का नाम खराब किया।
वो लड़के लोग आ रहे दो साहब, साफ करवाता हूँ।
मिटाओ उसे। अभी मिटाओ, नहीं तो कॉन्ट्रैक्ट कैंसिल करेगा।
वैसा मत करना साहब। ಲೋಪರ್ ನನ್ನ ಮಕ್ಕಳು ಏನೇನೋ ಬರ್ದ್ಬಿಟ್ಟು ಒಂದ್ ಕತೆ ಸೀರೆ ಉಟ್ಕೊಂಡ್ ಬಂದ್ಬಿಟ್ರು ಸಾಕು, ಅದರಿಂದ ಹೋಗ್ಬಿಡ್ತಾರೆ.
तुम्हारा कॉन्ट्रैक्ट कैंसिल।
ಏನ್ ಸಾಯಿಸ್ಬೇಕು ಅಂತ ಮಾಡಿದ್ಯಾ? ಕೋಳಿ ಲಾರಿ ಬಾಯ್ ಕಡೆ. ನಿನ್ಗೊಂದ್ ಕಿರುಪ್ ಕಾಸು ಕೊಡಲ್ಲ ಗೊತ್ತಾಯ್ತಾ? ನೀನ್ ಮಾಡಿರೋ ಕೆಲ್ಸಕ್ಕೆ ನನಗ್ ಸಿಕ್ಕಿದ ದೊಡ್ಡ ಕಾಂಟ್ರಾಕ್ಟ್ ಹಾಳಾಗೋಯ್ತು. ನೀನ್ ಎಷ್ಟೇ ಬೇಡ್ಕೊಂಡ್ರು ಒಂದ್ ಪೈಸಾನು ಕೊಡಲ್ಲ. ಏನ್ ಮಾಡ್ದ? ಬೋರ್ಡ್ ಅಲ್ಲಿ I love you ಅಂತ ಯಾರು ಬರ್ದಿದ್ದು? ನೀನಲ್ಲ, ಇನ್ನೇನು ಅವಳು ಬರ್ದಿಲ್ಲ ಬರೆಯಕ್ಕೆ? ಆ ಕಳ್ಳ ನನ್ ಮಗನೇ.
ಹಲೋ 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 ಹಲೋ, ನಿಮ್ಮ ಕಾಂಟ್ರಾಕ್ಟ್ ಹೋಗಿದ್ದು ಅವನ I love you ಅಂತ ಬರ್ದ್ನಲ್ಲ ಅದಕ್ಕಲ್ಲ.
ಮತ್ತಿನ್ಯಾಕೆ?
ನೀವು ಮೇಲ್ ಹತ್ಬಿಟ್ಟು ಫುಲ್ ಪೇಂಟ್ ಸುರಿದ್ರಲ್ಲ ಅವ್ರ ತಲೆ ಮೇಲೆ, ಅದಕ್ಕೆ.
ಬಾಯ್ ಮುಚ್ಕೊಂಡಿರೋ ಕುಳ್ ನನ್ ಮಗನೇ, ಬಂದ್ಬಿಟ್ಟ ಮಧ್ಯದಲ್ಲಿ ನಂದಲ್ಲಿ ಅಂತ. ನೋಡಲಿ, ನಾನ್ ನಿನ್ಗೆ 1 ರೂಪಾಯಿ ಕೊಡ್ಬೇಕಾಗಿಲ್ಲ ಗೊತ್ತಾಯ್ತಾ? ಇನ್ನು ನೀನೇ ನನಗೆ ಕೊಡ್ಬೇಕು. ನೀನು ಒಂದಲ್ಲ 10 ಬೋರ್ಡ್ ಬರೆದ್ರು ನೀನೇ ನನಗ್ ಬಾಕಿ ಕೊಡ್ಬೇಕು ಗೊತ್ತಾ?
ಇನ್ನೇನ್ ಹೇಳ್ತಾರೆ, ಕೆಲಸ ಮಾತ್ರ ಮಾಡಿಸ್ಕೊಂತಾರೆ, ದುಡ್ಡು ಕೊಡಕ್ ಕೈ ಬರಲ್ಲ. ಈ ಕೈಗೆ ಕರಿ ನಾಗರವೇ ಕಟ್ಟ.
ಏ, ಯಾರ್ಗೆ ಹೇಳ್ತೀಯ ಆ ಮಾತು?
ಗುರು ದುಡ್ಡು ಕೊಡು ಗುರು, ಪಾಪ ಹುಡುಗಿ ಫೀಸ್ ಕಟ್ಬೇಕಂತೆ. ಅಲ್ಲಿ ನೋಡಿ ಎಷ್ಟೊತ್ತಿಂದ ಅಲ್ಲೇ ನಿಂತ್ಕೊಂಡಿದ್ದಲ್ಲ ಹುಡುಗಿ, ಅಲ್ಲಿ ನೋಡಿ.
ಹುಡುಗಿನ ಎಲ್ಲಿ? ಏಯ್, ಮೊದ್ಲೇ ಹೇಳಕ್ ಏನಾಗಿತ್ತು ನಿನ್ ದೊಡ್ಡರಾಗ? ಆ ಹುಡುಗಿ ನನ್ ಬಗ್ಗೆ ಏನ್ ತಿಳ್ಕೊಳಲ್ಲ?
ಹಾ, ತಿಳ್ಕೊಳಕ್ ಏನಿದೆ ಅಲ್ಲಿ ಹೊಸ್ದಾಗಿ, ಎಲ್ಲ ತಿಳ್ಕೊಂಡಿರೋ ವಿಷಯನೇ. ಅಯ್ಯೋ
ತಾಗದು ವಾರ್ದೆ ಇದ್ರೆ ಮಕ್ಕಳ ಶೇಪ್ ಔಟ್ ಆಗ್ಬಿಡ್ಬೇಕು. ಬೇಕು ಅಂತ ತಗೊಂಬಂದು.
ಏ ಏ ನಮ್ ಗುರುಗಳನ್ನ ಏನ್ ಅನ್ಕೊಂಡಿದ್ಯೋ, ಅವ್ರ ಒಂಥರ ದಾನ ಸೂರ ಕರ್ಣ ಇದ್ದಂಗೆ. ಸ್ವಲ್ಪ ಪರ್ಸನಾಲಿಟಿ ದೊಡ್ಡದು, ಹೆವಿಯಾಗಿ ಮಾತಾಡ್ತಾರಷ್ಟೇ. ಪಾಕೆಟ್ ಅಲ್ಲಿ ಏನಿದ್ರು ಎತ್ತಿ ಎತ್ತಿ ಎಲ್ರಿಗೂ ಬಿಸಾಕ್ತಾ ಇರ್ತಾರೆ. ಆ ಮುಖ ನೋಡ, ಉಗಿಯಕ್ಕೂ ಮನ್ಸು ಬರಲ್ಲ.
ಬಾಮ್ಮ ಬಾ. ಎಷ್ಟ್ ಬೇಕಮ್ಮ ದುಡ್ಡು?
500.
500,000.
1000 ಯಾಕೆ?
2 months fees ಕಟ್ಟಬೇಕು.
ಓ, 2 months ಫೀಸಾ? ನೋಡಮ್ಮ, ನನ್ನ ಹತ್ರ ಕೆಲಸ ಮಾಡೋ ತಂಗಿ 2 ತಿಂಗಳಿಂದ ಫೀಸ್ ಕಟ್ಟಿಲ್ಲ ಅಂದ್ರೆ ನಂಗೆ ತಾನೇ ಅವ ಮರ್ಯಾದೆ. ನೋಡು, ಚೆನ್ನಾಗಿ ಓದ್ಬೇಕು, ಗೊತ್ತಾಯ್ತಾ? ಆ.